ಫುಲ್ಲು ಡೀಟೇಲ್ ಆಗಿ ಹೇಳ್ಬಿಟ್ರು ಅವರು ಸ್ಟಾರ್ಟಿಂಗ್ಗೆ. ನಾವೇನು ಹಾಂ ಅಲ್ಲ, ಅದಕ್ಕಿಂತ ಮುಂಚೆ ಹೇಳ್ಬಿಟ್ರಲ್ಲ. ಹಾಂ, ಹಾಗಾಗಿ ಕತೆ ಬಗ್ಗೆ ಏನು ಹೇಳುವಂಥದ್ದಿಲ್ಲ. ಈ ಸಿನಿಮಾನ ತುಂಬ ಕಷ್ಟಪಟ್ಟು ನಿರ್ಮಾಪಕರಾದ ಮುನಿಕೃಷ್ಣವರು ತಯಾರು ಮಾಡಿದ್ದಾರೆ. ನಾನು ನಿರ್ದೇಶಕ ಮಾಡೋಕ್ಕೆ ನನಗೊಂದು ಅವಕಾಶ ಕೊಟ್ಟಿದ್ದಾರೆ. ಇನ್ನೊಂದು ಒಂದು ಒಳ್ಳೆಯ ವಿಷಯ ಏನಂದರೆ, ಈ ಸಿನಿಮಾಕ್ಕೆ ಅಪ್ಪು ಸರ್ ಅವರು ಒಂದು ಬೈಟ್ಸು ಕೊಟ್ಟಿದ್ದಾರೆ, ಅದೊಂದು ಒಳ್ಳೆಯ ವಿಷಯ. ಹಾಗಾಗಿ ಆ ಸಿನಿಮಾ ನಿಲ್ಬಾರ್ದು ಅಂತ ಅವರು ಒಂದು ಒಳ್ಳೆಯ ಪ್ರಯತ್ನ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ. ಹಾಗಾಗಿ ವೇದಿಕೆಯಲ್ಲಿರುವ ಎಲ್ಲ ಧನ್ ಗಣ್ಯರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗಾಗಿ ಈ ಸಿನಿಮಾಕ್ಕೆ ನಮ್ಮ ಸಾಹಸ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಹಾಗೆ ಕೌರವ ವೆಂಕಟೇಶ್ ಅವರಾಗಲಿ, ಥ್ರಿಲ್ಲರ್ ಮಂಜು ಅವರಾಗಲಿ, ಎಲ್ಲ ಕದ ಕಲಾವಿದರು ತುಂಬ ಚೆನ್ನಾಗಿ ಪಾತ್ರ ಮಾಡಿದ್ದಾರೆ. ಏನು ಹೇಳ್ಬೋದು ಅಂದರೆ entertainment, full out and out comedy movie. Muni ಸಾರ್ನ ಇಟ್ಕೊಂಡು ಏನು ಮಾಡ್ಬೋದು ಅಷ್ಟು ಮಾಡಿದ್ದೀನಿ. ಅವರು ಏನು ಹೇಳ್ಬೇಕಂದ್ರೆ, ಅವರ ಪ್ರಯತ್ನ ಮೀರಿ ಅವರು ಆ್ಯಕ್ಟ್ ಮಾಡಿದ್ದಾರೆ. ನನ್ನ ಪ್ರಯತ್ನ ಮೀರಿ ನಾನು ಒಂದು ಈ ಸಿನಿಮಾನ ನಿರ್ದೇಶನ ಮಾಡಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. Thank you.
ಎಲ್ರಿಗೂ ನಮಸ್ಕಾರ. ಆಷಾಢ ಕಳೀತಾ ಇದೆ, ಶ್ರಾವಣ ಮಾಸ ಬರ್ತಾ ಇದೆ. ಶ್ರಾವಣ ಮಾಸ ಬಂದರೆ ನಮಗೆಲ್ಲ ಶುಭೋದಯ ಅಂತ ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ ನಾವು ಹೇಳ್ತೀವಿ. ಆಷಾಢ ಅನ್ನೋದು ಸೂತಕದ ಛಾಯೆ ಅಂದರೆ ಬರೀ ದೇವಸ್ಥಾನಗಳು ಪೂಜೆ ಮಾಡ್ತಿರ್ತಾರೆ, ದೇವರುಗಳ ಆಶೀರ್ವಾದ ತಗೋತಾ ಇರ್ತೀವಿ. ಅವರೆಲ್ಲ ತಗೊಂಡ್ಮೇಲೆ ಶ್ರಾವಣದಲ್ಲಿ ನಮಗೆಲ್ಲ ಕೊಡ್ತಾರೆ ಅವರು. ಅದಕ್ಕೋಸ್ಕರನೇ A A S A S A productions, ನಿಮ್ಮ ಹೆಸರು ಮುನಿಕೃಷ್ಣ. ನೋಡಿ ನೋಡಿ ಎ ಎಸ್ ಎ ಪ್ರೊಡಕ್ಷನ್ಸ್ನಲ್ಲಿ ಚಿತ್ರ ಕಾನೂನು ಮತ್ತು
Muruga son of
ಓಹೋ ಮುರುಘ ಸನ್ ಆಫ್ ಕಾನೂನು. ಹೆಸರಿನ ಟೈಟ್ಲ್ ಚೆನ್ನಾಗಿದೆ. ಆ ಮುರುಗನಿಗೆ ಕಾನೂನು ಕೊಡ್ತಾ ಇದ್ದಾರೆ ಇವರು. ಯಾರು ಮುರುಘ ಅಂದ್ರೆ ಗೊತ್ತಿಲ್ಲ, ನಾವು ಎಲ್ಲ ಪೂಜೆ ಮಾಡ್ತೀವಿ. ಈ ಟ್ರೈಲಲ್ಲಿ ನೋಡಿದೆ, ನೀವು ನೋಡಿದ್ರೆ ನಾವು ನೋಡಿದ್ವಿ. ಆ ಟ್ರೈಲರ್ನಲ್ಲಿ ನಮ್ಮ ಹೀರೋ ಸಾಹೇಬರು, ನಿರ್ಮಾಪಕರು ಮಿಂಚ್ತಾರೆ, ಚೆನ್ನಾಗಿದೆ. ಅಂದರೆ ಏನಪ್ಪ ಅಂದರೆ ಅವ್ರ ಕಲಾವಿದರಾಗ ಒಂದು ಲಕ್ಷಣಗಳು ಕಾಣ್ತಾ ಇದೆ. ಸುಮ್ಮನೆ ಕಲಾವಿದರು ಆಗಕ್ಕೆ ಆಗದೆ ಎಲ್ಲರೂ ಕೂಡ. ಈಗ ಹಾಗೇನಿಲ್ಲ ಇವಾಗ, ಅಲ್ವಾ ಸರ್? ಮೊದಲು ಕಲಾವಿದರಾಗ ತಪಸ್ಸು ಮಾಡಬೇಕಾಗಿತ್ತು, ತಪಸ್ಸಿತ್ತು. ಈಗ ತಪಸ್ಸಿಲ್ಲ, ಎಂಥದ್ದಿಲ್ಲ ಇವಾಗ. ಈಗ ನಾನು ದುಡ್ಡಿದ್ರೆ ನಾನೇ ಹೀರೋ ಆಗ್ತೀನಿ. ನಮ್ಮ ಅಪ್ಪ ನಮ್ಗೆ ದುಡ್ಡು ಮಡಗಿದ್ರೆ, ಏಯ್ ಮಡೆ ನಡೆಯೋ ಮಗನೇ, ನೀನೊಂದು ಹೀರೋ ಕೆಲಸ ಮಾಡು.
ಹಾಗೆ ಈಗ ಹಾಗಾಗಿಲ್ಲ. ಏನು ನನ್ನ ನನ್ನ ಮಟ್ಟಿಗೆ ಈ ಥರ ಕೇಳ್ಪಟ್ಟೆ, ನಮ್ಮ ಹೀರೋ ತುಂಬ ಕಷ್ಟಪಟ್ಟು ಮಾಡಿದ್ದಾರೆ. ಮೇಲಾಗಿ ಈ ಪಿಕ್ಚರ್ಗೆ ಹಾರೈಸಿದ್ಯಾರು? ನಮ್ಮ ನಿಮ್ಮ ಎಲ್ಲರ ನಟ ಪುನೀತ್ ರಾಜ್ಕುಮಾರ್ ಅವರು ಹಾರೈಸಿದ್ದಾರೆ. ಅವರ ಆಶೀರ್ವಾದ ಫಲದಿಂದ ಸುಮಾರು ಏನೇ ಆಗಿ ಬಿಡಬಾರ್ದು ಅಂತ ಹೇಳಿ ನಮ್ಮ ಹೀರೋ ಪಿಕ್ಚರ್ ಮುನಿಕೃಷ್ಣ ಅವರು ಪಿಕ್ಚರ್ ಹಠ ಮಾಡಿ ಪಿಕ್ಚರ್ ಮುಗಿಸಿದ್ದಾರೆ. ಈ ಟ್ರೈಲರ್ ನೋಡಿದ್ವಿ, ತುಂಬ ಚೆನ್ನಾಗಿ ಕಾಣ್ತಿತ್ತು ನನಗೆ. ನನಗೇನೋ ಖುಷಿ ಆಯ್ತಪ್ಪ ಆ ಟ್ರೈಲರ್ನಲ್ಲಿ. ಆ ಹೀರೋ ನೀವಿತ್ತನೇ ಹೀರೋ, ಅವ್ರು ಹೊಡೆಯೋದು ಡಿಶಮ್ ಡಿಶಮ್ ಚೆನ್ನಾಗಿದೆ. ಪಿಕ್ಚರ್ನು ಕೂಡ ಹಾಗೆ ಬಂದಿರಬೇಕು ಅಂತ ನಿರ್ದೇಶಕರು ಹೇಳಿದ್ರು. ಇವಾಗ ಚೆನ್ನಾಗಿ ಮಾಡಿದ್ದೀವಿ ಸರ್ ಅಂತ. ಒಳ್ಳೇದಾಗಬೇಕು ನಮಗೂ ಆಸೆ. ನಮಗೋಸ್ಕರ ಪಿಕ್ಚರ್ ರಿಲೀಸ್ ರಿಲೀಸ್ ಆದ್ಮೇಲೆ ಸರಿ, ರಿಲೀಸ್ ಮುಂಚೆ ಆದರೂ ಸರಿ, ನಮ್ಮ ಪಿಕ್ಚರ್ ತೋರಿಸಿ ನಾವು ಖುಷಿ ಪಡ್ತೀವಿ. ನಿಜವಾಗ್ಲೂ ಕೂಡ ಇವತ್ತು ಒಳ್ಳೆ ದಿವಸ, ಆಷಾಢ ಮಾಸ ಕಳೀತಾ ಇದೆ, ಶ್ರಾವಣ ಮಾಸ ಬರ್ತಾ ಇದೆ. ಇದು ನಿಜ ನೀವೆಲ್ಲರೂ ಗೊತ್ತು ಬಂದಿದ್ದೀರಿ. ಎಲ್ಲರೂ ಕೂಡ ಈ ಶುಭ ಸಂದರ್ಭದಲ್ಲಿ ಈ ಚಿತ್ರ ಮಾಡಿದ ನಿರ್ಮಾಪಕರಿಗೆ, ಕಲಾವಿದರಿಗೆ, ನಿರ್ದೇಶಕ.
ಹೆಂಗೆ ಮಾಡೋದು ಮುನಿಯವ್ರು ಅಂದರು. ಇಲ್ಲಕ್ಕ ನೀವು ಬರಬೇಕು, ನನ್ನ ಸಿನಿಮಾಗೆ ಆಶೀರ್ವಾದ ಮಾಡಬೇಕು ಅಂದೇಳಿ. ಮೈಗೆ ಹುಷಾರಿಲ್ಲ, ಹಂಗೂ ಇವ್ರು ಬಂದಿದ್ದಾರೆ ಪ್ರೇಮಕ್ಕ ಅವ್ರಿಗೂ ಅವ್ರಿಗೂ ವಂದನೆಗಳು ಹೇಳ್ತಾ, ಹಾಗೂ ನಮ್ಮ ಉಮೇಶ್ ಸರು, ನಮ್ಮ ಉಮೇಶ್ ಬಣ್ಕನ್ ಸರ್ ಹೋದ ತಕ್ಷಣನೇ ಯಾವಾಗ ಹೇಳ ಮಗ ಬರ್ತೀನಿ ಅಂದರು. ನಿಜವಾಗ್ಲೂ ಅವ್ರಿಗೂ ಚಿರುಳಿಗೆ ನನಗೆ ಭಾಳ ಖುಷಿ ಆಯಿತು, ಅವ್ರು ಪ್ರೀ ಪ್ರೀತಿಯಿಂದ ಮಾತಾಡ್ಸೋದಂಗೆ ಬರ್ತೀನಿ ಹೋಗಂದೇಳಿ. ಹಾಗೂ ನಮ್ಮ ಕವರಿಂಗ್ ಟೆಸ್ಟ್ ಮಾಸ್ಟರ್ ಚೆನ್ನಾಗಿ ಫೈಟ್ ಮಾಡಿದ್ದಾರೆ. ಹಾಗೂ ನಮ್ಮ ಅಣ್ಣಯ್ಯ ಸರ್ ನಮ್ಮ ವೆಲ್ವಿಷರಾಗಿ ಬಂದಿದ್ದಾರೆ, ನಮ್ಮ ಉಮೇಶ್ ಸರ್ ಆ್ಯಕ್ಟ್ ಮಾಡಿದ್ದಾರೆ, ನಮ್ಮ ಕಿರಣ್ ಯೋಗೇಶ್ವರು ಮತ್ತು ನಮ್ಮ ಕ್ಲೋಸ್ ಎಡಿನರು ನಮ್ಮ ಅಧ್ಯಕ್ಷ ಒಂದು ಪ್ರೆಸ್ ಮೀಟ್ ಬಂದಿದ್ದಾರೆ ಒಂದು ಗೆಸ್ಟಾಗಿ, ಅವ್ರಿಗೂ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಬಂದಿರುವಂಥ ಎಲ್ಲರಿಗೂ ಧನ್ಯವಾದಗಳು ಇಷ್ಟ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಸಿನಿಮಾ ಮೊದಲನೇ ಹೇಳಿ ಹೇಳಬೇಕಂದ್ರೆ ನಾನು ಅಪ್ಪು ಸರ್ಗೆ ಯಾವತ್ತೂ ಆಭಾರಿಯಾಗಿರ್ತೀನಿ. ಅವರು ಈಗಲೂ ಹಿಂಗಂದ್ರೇನು ಆಶೀರ್ವಾದ ಮಾಡಿದ್ರು ಇದಾಗ್ತೀನಿ. ಲಾಸ್ಟ್ ಮೆಸೇಜು ನಿಮ್ಗೆ ಎಲ್ಲರಿಗೂ ಕೊಟ್ಟಿದ್ದೆ. ಅವ್ರಿಗೆ ಹಣ ಕೆಟ್ಟಗನ್ಸು ಬಿದ್ದಿದೆ, ಹುಷಾರಾಗಿರೋಣ ಅಂತೇಳಿ ಮೆಸೇಜ್ ಮಾಡಿದ್ದು ಏಳು ಗಂಟೆ ಮೂವತ್ತಾರು ನಿಮಿಷಕ್ಕೆ ನಾನೇ ಅಣ್ಣನಿಗೆ ಫಸ್ಟ್ ಹೇಳಿದ್ದು. ಅದೇನೋ ಗೊತ್ತಿಲ್ಲ, ನೆಕ್ಸ್ಟು ಹತ್ತು ಮುಕ್ಕಾಲಿಗೆ ಹಿಂಗೆ ಬಂತು. ಅದು ನಾನು ಯಾಕೆ ಈ ಈ ಸಿನಿಮಾದಲ್ಲಿ ಇಂಟ್ರೊಡಕ್ಷನ್ ಸಾಂಗು ಅವ್ರು ಆಡಬೇಕಾಗಿತ್ತು, ಅದು ಮಾತು ಕೊಟ್ಟಿದ್ರು, ಆಗಿಲ್ಲ. ಅವರು ಟೈಲರು ಬೈಟ್ಸ್ ಕೊಟ್ಟಿದ್ದನ್ನ ನಿಲ್ಲಿಸ್ಬೇಡ್ದು, ಇದು ಮಾಡ್ಬೇಕಂದೇಳಿ ನಾನು ಈ ಸಿನಿಮಾನ ಪೂರ್ತಿ ಮಾಡಿದ್ದೀನಿ. ತುಂಬಾ ಕಷ್ಟಗಳು ಪಟ್ಟೆ, ಮನೇನೂ ಮಾರಿದೆ. ಹಾಗೂ ನಮ್ಮ ಜಗದೀಶ್ ಸುಮ್ಮ ಅವರು ಅವರು ನನಗೆ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ, ನನ್ನ ವೆಲ್ವಿಷರ್ ಆಗಿ ಅವರು ನನ್ನ ಜೊತೆಲಿದ್ದು ತುಂಬ ವರ್ಕ್ ಮಾಡಿದ್ರು. ಹಾಗೂ ನಮ್ಮ ವಿಜಯ್ ಪ್ರವೀಣ್ ಅವ್ರು ಹೇಳ್ಬೇಕಂದ್ರೇನು, ಅವರು ಒಳ್ಳೆ ನಿರ್ದೇಶನ ಮಾಡಿಕೊಂಡು ಇದು ಬಂದಿರ. ನಮ್ಮ ಶಂಕರ್ ಸರ್ ಬರಿಲ್ಲ ಕ್ಯಾಮ್ರಾಮ್ಯಾನು.
ಆಲ್ಮೋಸ್ಟು ನಮ್ಮ ಕೌರವ ವೆಂಕಟೇಶ್ ಮಾಸ್ಟರ್ ಮೂರು ಫೈಟ್ ಮಾಡಿದ್ದಾರೆ, ಥ್ರಿಲ್ಲರ್ ಮಂಜು ಸರ್ ಮೂರು ಫೈಟ್ ಮಾಡಿದ್ದಾರೆ. ಎಲ್ಲದಕ್ಕಿಂತ ವಿಶೇಷ ಏನ್ ಏನಪ್ಪ ಅಂದರೆ ನಮ್ಮ ಕೌರವ ವೆಂಕಟೇಶ್ ಮಾಸ್ಟರ್ ಒಂದು ಶೇಖ್ ರಾಜ್ ಒಂದು ಪಾತ್ರ ಮಾಡಿದ್ದಾರೆ ಇದರಲ್ಲಿ. ಯಾಕೆ ಟೀಸರಲ್ಲಿ ಸ್ವಲ್ಪ ಬರ್ತದೆ. ನೀವು ನಿಜವಾಗ್ಲೂ ಸಿನಿಮಾ ನೋಡಿದ್ರೆ ಭಾಳ ನಗ್ತೀರಾ, ಯಾರು ಇದುವರೆಗೂ ಅಷ್ಟು ಮಾಡಿಲ್ಲ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ಗುರು ಶಿಷ್ಯಂದ್ರ ಅಂತ ಏನೋ ಹೇಳೋಕ್ಕೆ ಫಸ್ಟ್ ಫೈಟ್ ಇಟ್ಟಿದ್ದು ಇಂಡಸ್ಟ್ರಿಯಲ್ಲಿ ನಾನೇ ಅಂತ ಹೇಳ್ತಾ ಇದ್ರೆ ಅದೇ ನಿಜನೇನೋ ಗೊತ್ತಿಲ್ಲ, ಅವ್ರ ಬಾಯಲ್ಲಿ ಕೇಳ್ಕೊಳ್ಬೇಕು. ಥ್ರಿಲ್ಲರ್ ಮಂಜು ಸಾರು ಇವರಿಬ್ಬರಿಗೂ ಫೈಟ್ ಇಟ್ಟಿದ್ದು ಫಸ್ಟ್ ನಾನೇ ಅಂತ ಹೇಳಿದ್ರು ಅವತ್ತು, ಅದೇನೋ ಗೊತ್ತಿಲ್ಲ. ಈ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ಮಂತ್ ಪ್ಲಾನ್ ಮಾಡ್ತಾ ಇದ್ದೀನಿ ರಿಲೀಸ್ ಮಾಡೋಕ್ಕೆ. ಇದೇ ಪ್ರೀತಿ ವಿಶ್ವಾಸ, ಇದೇ ನನ್ನ ಮೀಡಿಯಾ ಅಣ್ಣ ತಮ್ಮಂದ್ರು ಅಕ್ಕ ತಂಗಿಯರು ಎಲ್ಲರೂ ಬಂದಿದ್ದಾರೆ. ನಿಜವಾಗ್ಲೂ ನಿಮ್ಗೆ ಯಾವತ್ತೂ ಆಭಾರಿಯಾಗಿರ್ತೀನಿ. ನಾವು ನಮ್ಮನ್ನು ತಗೊಂಡೋಗಿ ಮನೆ ಮನೆಗೂ ಸೇರಿಸೋ ಕಾರ್ಯಕ್ರಮ ನೀವೇ ಮಾಡೋದು, ನೀವಿಲ್ಲಾಂದ್ರೆ ನಾವಿಲ್ಲ. ಯಾವತ್ತೂ ನಿಮ್ಮ ಚಿರಋಣಿ ಆಗಿರ್ತೀನಿ. ಕನ್ನಡ ಸಿನಿಮಾ ನೋಡಿ, ಕನ್ನಡ ಸಿನಿಮಾ ಬೆಳೆಸಿ, ನಮ್ಮಂಥ ಪುಟ್ಟ ಕಲಾವಿದನ್ನ ಆರೈಸಿ ಆಶೀರ್ವಾದ ಮಾಡಿ ಅಂತ ಕೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಜೈ ಅಪ್ಪು ಬಾಸ್. ಏನ್ ಹೇಳ್ತಾರೆ ಪಾತ್ರ ಅನ್ಪುರಲ್ಲ ಬಾ ಪಾತ್ರ.
ಸರ್, ಪಾತ್ರ ಸರಿಯಾಗಿ ಆ ಪಾತ್ರನ ತುಂಬಾ ಚೆನ್ನಾಗಿ ಡೈರೆಕ್ಟರ್ ರೂಪುರೇಷೆ ಎಲ್ಲ ಕೊಟ್ಟು ನನ್ನ ಕೈಲಿ ಆಕ್ಟ್ ಮಾಡಿಸಿದ್ರು. ಬಟ್ ಆಕ್ಟ್ ಮಾಡ್ಬೇಕಂದ್ರೆ ಇವ್ರು ತುಂಬಾ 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 ನಗಿಸ್ತಾ ಇದ್ರು. ಈಗ ಹೇಗೆ ಪಕ್ಕದಲ್ಲಿ ಕುತ್ಕೊಂಡು ನಗಿಸ್ತಿರ್ತಾರೋ ಹಾಗೆ ಕ್ಯಾಮ್ರಾ ಮುಂದೆನೂ ನಗಿಸ್ತಾನೆ ಇದ್ರು. ಆ, ಒಟ್ಟಾರೆ ಸಿನಿಮಾ ರಿಲೀಸ್ ಆಗ್ತಾ ಇರೋದು ತುಂಬಾ ಖುಷಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಬೇಕು. ಇನ್ನು ಮುಂದೆ ಕೂಡ ನಾನು ಸಿನಿಮಾಗಳನ್ನ ಮತ್ತೆ ಕಂಟಿನ್ಯೂ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ಹಾಗಾಗಿ ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. Thank you.
ಧನ್ಯವಾದ.
ವೇದಿಕೆ ಮೇಲೆ ಇರುವ ಎಲ್ಲ ನಮ್ಮ ಕಲಾ ಬಾಂಧವರಿಗೆ ಹಾಗೂ ಪತ್ರಕರ್ತರಿಗೆ, ಮಾಧ್ಯಮದವರಿಗೆ ನಿಮ್ಮೆಲ್ಲರ ಉಮೇಶನ ನಮಸ್ಕಾರಗಳು. ಇವತ್ತು ಬಹಳ ಖುಷಿ ಆಗ್ತಿದೆ ನನಗೆ. ಯಾಕೆ ಅಂತಂದರೆ ಈ ಇವತ್ತು ಎಲ್ಲ ಕೆಲವರು ನಮ್ಮ ಹಳೆ ನಮ್ಮ ಜೊತೆಲಿ ಭಾಳ ವರ್ಷ ವರ್ಕ್ ಮಾಡಿದವರು ಭಾಳ ವರ್ಷ ನೋಡಿರಲಿಲ್ಲ, ಇವತ್ತೆಲ್ಲ ನೋಡ್ದಂಗೆ ಆಯಿತು. ನಮ್ಮ ಅಕ್ಕವರ ವೆಂಕಟೇಶ ಇರ್ಬೋದು, ನಮ್ಮ ಪ್ರೇಮ ಅವರು ಇರ್ಬೋದು, ಚಿನ್ನಣ್ಣವ್ರು ನಾವೆಲ್ಲ ಆಗಾಗ ಭೇಟಿ ಆಗ್ತಿರ್ತೀವಿ, ಉಮೇಶ್ ಬಣಕಾರ್ ಅವ್ರು ನಾವು ಆಗ್ತಿರ್ತೀವಿ. ಇವೆಲ್ಲ ಮತ್ತೆ ಅಣ್ಣಯ್ಯ, ಇವರೆಲ್ಲ ನಮಗೆ ಬಹಳ ಆಗಿನ ಆಗಿನ ಒಂದು ಕಷ್ಟ ಕಾಲದಲ್ಲಿ ಜೊತೆಲೇ ಇದ್ದವ್ರು ನಾವೆಲ್ಲ ಸಿನಿಮಾ ರಂಗದಲ್ಲಿ. ಇವರೆಲ್ಲ ಸೇರಿದ್ದೀವಿ ನಾವು, ಭಾಳ ಸಂತೋಷ ಆಯಿತು. ಮತ್ತು ಇನ್ನು ಇವರ ನಮ್ಮ ಮುನಿಕೃಷ್ಣನ ಬಗ್ಗೆ ಹೇಳಬೇಕು ಅಂತಂದರೆ, ನಂದು ಯಾವತ್ತು ಮೊದಲಿಂದ ಅಷ್ಟೇ, ಹಸ್ದಾಗ ಪಂಚಭಕ್ಷ ಪರಮಾನ್ನ ಕೇಳಲ್ಲ, ಏನಿಲ್ಲ, ಒಂದು ಚಿತ್ರಾನ್ನ ಕೊಟ್ಟರೆ ತಿಂದು ಬಿಡ್ತೀನಿ ನಾನು, ಸಿನಿಮಾದಲ್ಲಿ ಆಗಲಿ ಹೊರಗಡೆ ಆಗಲಿ. ಅದೇ ಥರ ಯಾವುದೇ ಚಿತ್ರ ಆಗಲಿ ಏನು ಪಾತ್ರ ಏನು ಅಂತ ಕೇಳಲ್ಲ, ಕೊಟ್ಟಷ್ಟು ಮಾಡಿಬಿಡ್ತೀನಿ ನಾನು. ಇದು ನನ್ನ ಸ್ವಭಾವ ಮೊದಲಿಂದ. ಸುಮಾರು ಎಂಟುನೂರು ಒಂಬೈನೂರು ಮೇಲೆ ಆಗಿರಬೇಕು ಮೊದಲಿಂದ ನನ್ನ ಸ್ವಭಾವನೇ ಆಗಿರ್ತಾರೆ. ನಮ್ಮ ಮೀಸೆ ಮೂರ್ತಿ ಇದ್ದಾನೆ, ಅವನು ಈ ಪಿಕ್ಚರ್ಗೆ ಒಂದು ಹೇಳಿದಾಗ ನಾನು ಯಾವ ಏನು ಹೊಸಬರು ಅಂದಾಗ ನಾವು ಆಯ್ತು, ಹೊಸಬರಾದ್ರೇನು ಹಳಬಾದ್ರೇನು ಕ್ಯಾಮ್ರಾ ಕಲೆ ಎಲ್ಲ ಒಂದೇ ತಾನೇ ಅಂದ್ಬಿಟ್ಟು ಹೊರಟೆ. ಫಸ್ಟ್ ಮುನಿಕೃಷ್ಣ ಅವ್ರು ನೋಡಿದೆ, ಗೊತ್ತಾಯಿತು, ಇದು ಯಾರಪ್ಪ ಇದು, ಯಾರೋ ಫೈಟರ್ ಕರ್ಕೊಂಡ್ಬಂದ್ಬಿಟ್ಟಿದ್ದಾರೆ ಅಂದ್ಬಿಟ್ಟು. ಏನಪ್ಪ ಇಲ್ಲ ಸರ್ ಅವರೇ ಹೀರೋ ಪಾಡ್ರು. ಏನು ಹೀರೋ, ಏನಪ್ಪ ಹಿಂಗಿದಲ್ಲ ಮನುಷ್ಯ ಅಂತ ತಿಳ್ಕೊಂಡೆ. ಹಾಂ, ಭಯಪಟ್ಟು ಬೇರೆ ಮೀಸೆ ಬೇರೆ ಬಿಟ್ಬಿಟ್ಟಿದ್ದಾರೆ. ಇನ್ನೇನು ನಾವು ಸ್ವಲ್ಪ ಹೆಚ್ಚು ಕಡಿಮೆ ಮಾತಾಡಿದ್ರೆ ನಮ್ಮದು ನಡಗಡ ಮುರಿದ್ಬಿಟ್ಟು ಅಂದ್ಬಿಟ್ಟು ಹೆದರಿಕೆ ಆಯಿತು. ಆದರೂ ಸ್ವಲ್ಪ ಮೆತ್ತಿಗೆ ಮೆತ್ತಿಗೆ ಬಂದಂತೆ ಪಾಪ ಆ ಬರ್ತಾ ಬರ್ತಾ ಅವ್ರು ಭಾಳ ವಿನಯ ನೋಡ್ಬಿಟ್ಟು ನಮಗೆ ಅಯ್ಯೋ ನಾನೇ ತಪ್ಪು ತಿಳ್ಕೊಂಡಿದ್ದಪ್ಪ ಅಂತ. ಆದರೆ ಆ ಟೀಸರ್ ನೋಡಿದಾಗ ನಿಜವಾಗ್ಲೂ ಆ ಕಲೆ ಸರಸ್ವತಿ ಅದು ಎಲ್ಲೆಲ್ಲಿರ್ತಾಳೋ ತಾಯಿ ಗೊತ್ತಾಗೋದಿಲ್ಲ ನಮಗೆ. ಇವರು ಇಷ್ಟರ ಮಟ್ಟಿಗೆ ಅಭಿನಯ ಮಾಡಿದ್ದಾರೆ ಅಂದರೆ ನನ್ನ ನಂಬಿಕೆ ಆಗಲ್ಲ. ಕೆಲವು ಆ್ಯಂಗಲಲ್ಲಿ ಹಿಂಗೆ ನಡ್ಕೊಂಬರ್ಬೇಕಾದ್ರೆ ನಮ್ಮ ರಜನಿಕಾಂತ್ ನೋಡ್ದಂಗೆ ಆಗತ್ತೆ. ಖಂಡಿತ ಇದು ನನ್ನ ನನ್ನ ಮನಸ್ಸು ಬಂದಿದ್ದು. ಮತ್ತು ಈ ಚಿತ್ರ ಮಾಡಬೇಕಾದ್ರೆ ಮನೆ ಮಾರಿದಂತ ಅವತ್ತು ಹೇಳಿದರು, ಇವತ್ತು ಹೇಳ್ತಿದ್ದಾರೆ. ನಾನು ಹೇಳ್ತೀನಿ, ಅಪ್ಪು ಅವರ ಆಶೀರ್ವಾದ ಅವ್ರಿಗಿದ್ದೇ ಇದೆ, ಮತ್ತು ನಮ್ಮ ಚಿನ್ನೇಗೌಡರು ಎಲ್ಲ ಹಿರಿಯರ ಆಶೀರ್ವಾದ ಇದ್ದೇ ಇದೆ. ಈ ಚಿತ್ರ ಬಿಡುಗಡೆ ಆದಮೇಲೆ ಮತ್ತೆ ಮನೆ ಒಂದು ಕೊಂಡ್ಕೊಳ್ತೀರಾ, ಇನ್ನೊಂದು ಮನೆ ಕಟ್ಟಿ ತೊಗೊಳ್ತೀರಾ ಬಿಡಿ, ಒಳ್ಳೇದಾಗತ್ತೆ ನಿಮಗೆ. ಯಾಕೆಂತಂದರೆ ಇವತ್ತೆಲ್ಲ ಚಿತ್ರರಂಗ ಯಾವ ರೀತಿಯಾಗಿದೆ ಅಂತ ನಿಮ್ಗೆಲ್ರಿಗೂ ಗೊತ್ತು. ನಾವು ಭೇಟಿ ಹೇಳೋದು ಪ್ರಯೋಜನ ಇಲ್ಲ, ಅದು ಪಾರದರ್ಶಕವಾಗಿ ಎಲ್ಲರಿಗೂ ಗೊತ್ತಾಗುತ್ತೆ ಚಿತ್ರರಂಗ ಆಗಿದೆ. ಆದರೆ ಚಿತ್ರರಂಗದಲ್ಲಿ ಇಲ್ಲಿವರೆಗೂ ಎಲ್ಲ ಕಲಾವಿದರನ್ನಾಗಲಿ ತಾಂತ್ರಿಕರನ್ನಾಗಲಿ ಬೆಳೆಸೋರು ಯಾರು, ಅನ್ನ ಹಾಕೋರು ಯಾರು? ನಿರ್ಮಾಪಕರು. ನಿರ್ಮಾಪಕರು ಅವರು ಚೆನ್ನಾಗಿದ್ದರೆ ಅವರು ಕರೆದು ನಮಗೆ ಕೆಲಸ ಕೊಟ್ಟರೆ ತಾನೇ ನಾವೊಂದು ಚೆನ್ನಾಗಿರ್ಬೇಕಾರೆ. ಅಂಥದ್ರಲ್ಲಿ ನಮಗೂ ಕರೆದು ಕೆಲಸ ಕೊಟ್ಟಿದ್ದಾರೆ. ಆ ಪರಮಾತ್ಮ ಅವರಿಗೆ ಒಳ್ಳೇದು ಮಾಡಬೇಕು. ನನಗೆ ಅವ ನಾನು ಹೇಳ್ತೀನಿ, ಅವರಿಗೆ ಖಂಡಿತ ಒಳ್ಳೇದು ಮಾಡ್ತಾನೆ. ಅವ್ರನ್ನ ದೇವ್ರ ಕೈ ಬಿಡೋದಿಲ್ಲ, ದೇವ್ರ ಕೈ ಬಿಡೋದಿಲ್ಲ ಅದು. ಆಮೇಲೆ ನಮ್ಮ ಡೈರೆಕ್ಟರ್ ಬಗ್ಗೆ ಅವರು ವಿಜಯ್ ಪ್ರವೀಣ್ ಪ್ರವೀಣ್.
ನಮಸ್ಕಾರ. ನಾವೇನು ಸಪೋರ್ಟ್ ಮಾಡೋದು, ಅಲ್ಲಿದ್ದಾರೆ ಆಲ್ರೆಡಿ ಸಪೋರ್ಟ್ ಮಾಡಿದ್ದಾರೆ ಅವ್ರಿಗೆ. ಅವರು ಅವ್ರ ಮುಂದೆ ನಾವು ಚಿಕ್ಕ ಕಲಾವಿದರು. ಅಪ್ಪು ಅವ್ರ ಮುಂದೆ ಅವ್ರ ಬ್ಯಾನರಲ್ಲಿ ಕೆಲಸ ಮಾಡಿದ್ದೀನಿ, ತುಂಬ ಖುಷಿ ಆಯಿತು. ಏನಿಲ್ಲ, ಅವ್ರು ಕ ಹೇಳೋದಕ್ಕೆ ಹೇಳಿದ್ರು ಫೋನಲ್ಲಿ ಬರಬೇಕು ಅಂತ. ನನ್ಗೆ ಸ್ವಲ್ಪ ಹುಷಾರಿರಲಿಲ್ಲ, ಸ್ವಲ್ಪ ಜ್ವರ ಇತ್ತು, ಅದಕ್ಕೆ ಇಲ್ಲ ಬರೋಕ್ಕಾಗಲ್ಲ ಅಂದೆ, ಇಲ್ಲ ಬರಲೇಬೇಕು ಅಂದ್ರೆ. ಬಟ್ ಟ್ರೈಲರ್ ನೋಡಿ ತುಂಬ ಖುಷಿ ಆಯಿತು. ಎನಿವೆ ಈ ಟೀಮ್ ಅವ್ರಿಗೆ ಎಲ್ರಿಗೂ ಆಲ್ the best ಹೇಳ್ತಾ ಇದ್ದೀನಿ. ಮನೆಯಲ್ಲ ಎರಡು ಹತ್ತು ಮನೆ ಬರಲಿ ಅಂತ ಕೇಳ್ಕೊತಾ ಇದ್ದೀನಿ ದೇವ್ರನ್ನ. Thank you so much.
ಮನೆ ಮನೆಗೆ ದೊಡ್ಡ ಮಗ ಹುಟ್ಟಬಾರ್ದು, ಭಾಷಣದಲ್ಲಿ ಕೊನೆ ಭಾಷಣಕಾರ ಆಗಬಾರ್ದು ಅಂತ ಐತಣ್ಣ. ಯಾಕಂದರೆ ಮನೇಲಿ ದೊಡ್ಡ ಮಗ ಆದರೆ ಜವಾಬ್ದಾರಿ ಜಾಸ್ತಿ ಇರುತ್ತೆ. ಈಗ ನೀವೆಲ್ಲ ಮಾತಾಡೋದು ನಮ್ದಿನೇನೈತೆ, ನೀವು ಹೇಳಿದ್ದಕ್ಕೆಲ್ಲ ಹ್ಞೂ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ಬೇಕು ನಾವು, ಅಲ್ಲಿ ಕ್ಲಿಯರ್ ಆಗ್ಬಿಡ್ತದೆ. ಹಾಂ, Man of the match ನಂದೇ ಓಕೆ. ನನಗೆ ನಮ್ಮ ಪಿ ಆರ್ ಒ ಬಾಬು ಎಲ್ಲಿದ್ದೀರಾ ಅಂದರು, ಬಾಗುರು ಅಂದೆ. ಬರುವಾಗ ಇವ್ರನ್ನ ಕರ್ಕೊಂಬಂದರು, ನನ್ನ Kodemurga. ನಾನು ಅವ್ರನ್ನ ಕರೆಯೋದೇ Kodemurga ಅಂತೇಳಿ. ನನಗೆ ಈಗ ಬರ್ತಿದ್ದಂಗೆ ನನಗೆ ಏನು ಏನೋ ಮೋಸ್ಟ್ಲಿ ಸಮಸ್ಯೆ ಇರಬೇಕು, ಏನು ಗುರು ಅಂದೆ. ಇಲ್ಲ, ಒಂದು ಸಿನಿಮಾದು ಟೀಸರ್ ಬಿಡುಗಡೆ ಇದೆ, ಅದಕ್ಕೆ ಬರಬೇಕು ಅಂದರು.
ಓಕೆ ಸರ್. ಅನ್ಯ.
Kodemurga ಚಿತ್ರದ ಹೀರೋ ಅಲ್ವಾ ಇವರು ಅಂತ ಕೇಳಿದೆ. ಹೌದು, ಈಗ ಇನ್ನೊಂದು ಮಾಡಿದ್ದಾರೆ ಅಂದರು. ಯಾವ್ದು ಗುರು ಟೈಟ್ಲು ಅಂದರೆ ಇದನ್ನು ಹೇಳಿದ್ರು, ಮುರುಘಾ ಸನ್ ಆಫ್ ಕಾನೂನು ಅಂತ. ಏನು ಗುರು ಮತ್ತು ಹೆಂಗೆ, ಏನು ಉದ್ದೇಶ ಏನು ಅಂದೆ. ಒಂದೇ ಮಾತು ಹೇಳಿದ್ರು ಅವರು, ಸರ್ ನಾನು ಈ ಪಿಕ್ಚರ್ನ ದೇವರನ್ನ ಇದು ಮಾಡಬೇಕು ಅಂತಿರಲಿಲ್ಲ ಸರ್, ನನಗೆ ಅಪ್ಪು ಅವರು ವಿಶ್ ಮಾಡಿದ್ರು ಈ ಸಿನಿಮಾ ಒಳ್ಳೇದಾಗಲಿ ಅಂಥೇಳಿ ಅಂತ. ಅವರ ಗೌರವಕ್ಕೆ ನನ್ನ ಮನೆಯನ್ನು ಮಾರಿ ನಾನು ಸಿನಿಮಾ ಮಾಡಿದ್ದೀನಿ ಅಂದರು. ಸರಿ, ಅಂದರೆ ನಿಮ್ಮ ಅಭಿಮಾನ ನಿಮ್ಮ ಪ್ರೀತಿ ಅಂದರೆ ಯಾವ ಥರ ಇರುತ್ತೆ ಅನ್ನೋದಕ್ಕೋಸ್ಕರ ನಾನು ಅಲ್ಲ, ಅವ್ರು ಹೇಳಿದ್ರು ಅನ್ನೋ ಒಂದು ಕಾರಣಕ್ಕೆ ನಿಮ್ಮ ಮನೆಯೇ ಮಾರ್ಬಿಟ್ಟು ಸಿನಿಮಾ ಮಾಡ್ಬಿಟ್ರೆ ಹೆಂಗೆ ಗುರು ಅಂದೆ. ಅದಕ್ಕೆ ಅವ್ರು ಅಂದರು, ಅಣ್ಣ ಸರ್ ಅದು ಒಂದು ಮನೆ ಮಾರಿದೆ ಸರ್, ಅದಾದ ಮೇಲೆ ಎರಡು ಮನೆ ಎಕ್ಸ್ಟ್ರಾ ತಗೊಂಡಿದ್ದೀನಿ, ಸೊ ನನಗದು ಅಪ್ಪೂರ ಆಶೀರ್ವಾದ, ಸೊ ಅದೇ ಕಾರಣಕ್ಕೆ ನಾನು ಯಾವ ನಾನು ಸಿನಿಮಾ ಮಾಡಲೇಬೇಕು ಅಂತೇಳಿ ಡಿಸೈಡ್ ಮಾಡಿಬಿಟ್ಟು ಹೋದ್ರೆ ಏನು ಸರ್ ಒಂದು ಮನೆ ಹೋಗುತ್ತೆ, ಇನ್ನೊಂದು ಮನೆ ಎಕ್ಸ್ಟ್ರಾ ಬಂದೈತಲ್ಲ ಅಂದರು. ಓ ಅಂದರು, ಮೊದಲೇ ಆ್ಯಂಟಿಸಿಪೇಟರ್ ಬೇಲ್ ತಗೊಂಡು ಅಣ್ಣ ಡೀಲ್ ಮಾಡ್ಬಿಟ್ಟಿದ್ಯಾ, ತುಂಬ ಒಳ್ಳೇದು ಅಂತ ಹೇಳ್ಬಿಟ್ಟು ಆಮೇಲೆ ಆಯ್ತಪ್ಪ ನಾನು ದಾವಣಗೆರೆಗೆ ಹೋಗ್ತಾ ಇದ್ದೀನಿ, ಅಕಸ್ಮಾತ್ ಹೋಗದೆ ಹೋದರೆ ಬರ್ತೀನಿ ಅಂತ ಹೇಳಿ ಬಂದೆ. ಬಂದಾದ ಮೇಲೆ ಇಲ್ಲಿ ಅದೇ ನಮ್ಮ ಅಣ್ಣವರ ಕುಟುಂಬದ ನಮ್ಮ ಮುಜರಾಯಿ ಮಂತ್ರಿಗಳು ಅಂತ ಕರಿತೀವಿ ಇವ್ರನ್ನ. ನಮ್ಮ ಚಿತ್ರರಂಗದಲ್ಲಿ ಮುಜರಾಯಿ ಮಂತ್ರಿಗಳು ಅದೇ ದೇವಸ್ಥಾನ ದೇವರು ಎಲ್ಲ ಅದೇ. ನಾವು ರಾಜಕಾರಣ ಕುಟುಂಬದಲ್ಲೇ ಬಂದಿರೋದ್ರಿಂದ ಅವ್ರನ್ನೆಲ್ಲ ನಾನು ಮುಜರಾಯಿ ಮಂತ್ರಿಗಳು ತುಂಬ ಹತ್ರದಿಂದ ನೋಡ್ಕೊಂಬಂದಿದ್ದೀನಿ. ಅವ್ರು ಏನು ಹೇಳ್ತಾರೆ ಅಂದರೆ, ಇರೋ ಜಗತ್ತಲ್ಲಿರೋ ದೇವ್ರದ್ದೆಲ್ಲ ಆಶೀರ್ವಾದ ನಮ್ಮ ತಲೆ ಮೇಲೇ ಇರ್ತದೆ ಗುರು ಅಂತಾರೆ. ಯಾಕೆ ಅನ್ಬೇಕು, ಎಲ್ಲರೂ ದೇವಸ್ಥಾನಕ್ಕೆ ಒಳಗೋಗಕ್ಕೆ ಹಿಂದೆ ಮುಂದೆ ನೋಡ್ತಿರ್ತಾರೆ, ನನಗೆ ಪೂಜಾರಿಗಳೇ ಹೊರಗಡೆ ಬಂದು ಕರ್ಕೊಂಡು ಹೋಗ್ತಾರೆ ನಮ್ಮನ್ನು ಒಳಕ್ಕೆ ಅಂದರು. ಯಾಕೆ ಅಂದೆ, ಒಳಗೆ ಕರ್ಕೊಂಡು ಹೋಗ್ಬಿಟ್ಟು ಪೂಜೆ ಎಲ್ಲ ಆದಮೇಲೆ ಒಂದು ಲೆಟರ್ ಕೊಡ್ತಾರಂತೆ, ಒಂದು ಹದಿನೈದು ಲಕ್ಷ ರಿಲೀಸ್ ಮಾಡ್ರಿ ಅಂತ. ಅದನ್ನೆಲ್ಲ ಮುಜರಾಯಿ ಮಂತ್ರಿಗಳು ನನ್ನ ಮುಂದೆ ಹೇಳಿದ್ದಾರೆ. ಆ ಥರ ನಮ್ಮ ಚಿತ್ರರಂಗಕ್ಕೆ ಏನಾನ ನೋಡಿ, ಓಪನಿಂಗಲ್ಲಿ ಆಷಾಢ ಮಾಸ ಮುಗೀತು, ಹಾಂ ಶ್ರಾವಣ ಗೊತ್ತಾಯ್ತು, ಇವೆಲ್ಲ ನಮಗೆ ಗೊತ್ತಾಗಲ್ಲ ಸರ್, ಆಷಾಢ ಯಾವಾಗ ಬಂತು ಶ್ರಾವಣ ಯಾವಾಗ ಹೋಯ್ತು ಅಂತ. ಅಂಥವನ್ನೇನಾದರೂ ಚಿತ್ರರಂಗಕ್ಕೆ ಕಲ್ಸ್ಕೊಡೋ ಗುರುಗಳು ಒಬ್ರು ಇದ್ದಾರೆ ಇದ್ದರೆ ನಮ್ಮ ಮೇಷ್ಟ್ರು ಚಿನ್ನಪ್ಪಣ್ಣ ಅವರು. ಅವರ ಆಶೀರ್ವಾದನೂ ಕೂಡ ನಮ್ಮ ಮುನಿಕೃಷ್ಣ ಅವ್ರ ಮೇಲಿದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಅದೇ ಕುಟುಂಬದಿಂದ ಪರಿಚಯ ಆಗಿ ಬಂದಿರತಕ್ಕ.